ಚುರುಮುರಿ ಮಾಡ್ತೀವಲ್ವ, ಆ ಪುರಿನಲ್ಲಿ ಗರ್ಗರಿಯಾಗಿರುವಂತಹ ವಡೆನ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬಾ ಗರ್ಗರಿಯಾಗಿ ಬರುತ್ತೆ, ಉದ್ದಿನ ವಡೆಗಿಂತನೂ ತುಂಬ ರುಚಿಯಾಗಿರುತ್ತೆ ಈ ಪುರಿ ಅಂತ ಮಾಡಿರೋಂತಹ ವಡೆ. ಈ ಪುರಿಲಿ ಯಾವ ರೀತಿ ವಡೆ ಮಾಡೋದಂದರೆ, ನಾನು ಇಲ್ಲಿ 2 ಬಟ್ಲಷ್ಟು ಪುರಿ ತೊಗೊಂಡಿದ್ದೀನಿ. ಇದು ದಪ್ಪ ಪುರಿ ಬರುತ್ತಲ್ವ, ನಮ್ಮ ಸೈಡ್ ಇದೇ ರೀತಿ ಪುರಿ ಬರುತ್ತೆ. ಕೆಲವು ಕಡೆ ತೆಳುವಾಗಿರುತ್ತೆ, ಆ ಪುರಿ ಬೇಕಿದ್ರೂ ತೊಗೊಳ್ಬೋದು. ಅದನ್ನು ಸೇಮ್ ಇದೇ ಥರ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡು ನೀರನ್ನು ಹಿಂಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನೀರಲ್ಲಿ ಚೆನ್ನಾಗಿ ಹಿಂಡ್ಕೊಳ್ಬೇಕು, ಯಾಕಂದರೆ ಪುರಿನಲ್ಲಿ ತುಂಬ ಕೊಳೆ ಇರುತ್ತೆ. ಹಾಗಾಗಿ ಒಂದು 2 ಸಲ ನೀರು ಹಾಕಿ ತೊಳ್ಕೊಂಡು ಈ ರೀತಿ ಪುರಿನ ಚೆನ್ನಾಗಿ ಹಿಂಡ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ, 2 ಬಟ್ಲಷ್ಟು ಪುರಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಬೇಕು, ತುಂಬ ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ. ಮೊಸರು ಮತ್ತು ಪುರಿನ ಹಾಕ್ಕೊಂಡು ರುಬ್ಕೊಳ್ಬೋದು. ರುಬ್ಬೋದಕ್ಕೆ ಕಷ್ಟ ಅನಿಸಿದ್ರೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ರುಬ್ಬಿರೋವಂತಹ ಪುರಿ ಮತ್ತು ಮೊಸರನ್ನ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 1 ಬಟ್ಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ನೋಡಿ, ಚಿರೋಟಿ ರವೆ ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಈ ಟೈಮಲ್ಲಿ ಏನಾದರೂ ಹಿಟ್ಟು ಗಟ್ಟಿ ಆಗ್ತಿದೆ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿಡಬೇಕು. ಮೊದಲೇ ನೀವು ಜಾಸ್ತಿ ನೀರು ಹಾಕಿ ಕಲಸಿಟ್ಕೊಳ್ಳೋಕೆ ಹೋಗಬೇಡಿ. ಒಂದು ಸಲ ಚೆನ್ನಾಗಿ ಕಲಸ್ಕೊಳ್ಳಿ. ತುಂಬ ಗಟ್ಟಿ ಆಗ್ತಿದೆ ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ. ದಪ್ಪ ರವೆ ಏನಾದರೂ ಇದೆ, ಚಿರೋಟಿ ರವೆ ಇಲ್ಲ ಅಂದರೆ ನೀವು ಪುರಿ ಮತ್ತು ಮೊಸರನ್ನ ರುಬ್ಕೊಳ್ತೀರಲ್ವ, ಆ ಟೈಮಲ್ಲಿ ಮಿಕ್ಸಿ ಜಾರ್ಗೆ ದಪ್ಪ ರವೆನ ಹಾಕ್ಕೊಂಡು ಒಂದು ಸಲ ರುಬ್ಕೊಂಡ್ರೆ ಅದು ಕೂಡ ಚೆನ್ನಾಗಾಗುತ್ತೆ. ನಾನು ಇಲ್ಲಿ ಚಿರೋಟಿ ರವೆ ಇರೋದ್ರಿಂದ ಚಿರೋಟಿ ರವೆ ತೋರಿಸಿದ್ದೀನಿ. ಮಾಮೂಲಿಯಾಗಿ ಬೇರೆ ಸ್ವಲ್ಪ ದಪ್ಪ ರವೆ, ಉಪ್ಪಿಟ್ಟು ರವೆ ಬರುತ್ತಲ್ವ, ಅದಿದ್ರೂ ಪರವಾಗಿಲ್ಲ. ಅದನ್ನು ಮಿಕ್ಸಿನಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಹಾಕ್ಕೊಳ್ಬೋದು. ನೋಡಿ, ಹಿಟ್ಟನ್ನು ಕಲಸಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟಿದೆ. ಈಗ 10 ನಿಮಿಷ ಆಗಿದೆ, ಹಿಟ್ಟು ಚೆನ್ನಾಗಿ ನೆಂದಿದೆ. ಅದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ಇಲ್ಲಿ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 2 ಮೆಣಸಿನ್ಕಾಯಿ, 1 ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ನೋಡಿ, ಬೇಕಾದರೆ ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನು ಸೇರಿಸ್ಕೊಳ್ಳಿ. ನಾನು ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡ್ಮೇಲೆ ಈ ಹಿಟ್ಟಿಗೆ ಒಂದು 1/4 ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಬೇಕು. ಇಲ್ಲಿ ಅಡುಗೆ ಸೋಡಾ ಹಾಕಿರುವಂಥ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ರೆಡಿ ಮಾಡ್ಕೊಂಡಿರೋಂಥ ಹಿಟ್ಟಿಗೆ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು 1/4 ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈನ ನೀರಲ್ಲಿ ಎತ್ಕೊಂಡು ಈ ರೀತಿ ಹಿಟ್ಟನ್ನು ತೊಗೊಂಡು ಮಧ್ಯೆ ತೂತ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಗರ್ಗರಿಯಾಗಿರುವಂತಹ ವಡೆ ರೆಡಿಯಾಗುತ್ತೆ. ನೋಡಿ, ಕೈನ ನೀರಲ್ಲಿ ಎತ್ಕೊಂಡು ಮಧ್ಯೆ ತೂತ ಮಾಡ್ಕೊಂಡು ಹಾಕಿದ್ರೆ ಈ ಶೇಪಲ್ಲಿ ಬರುತ್ತೆ. ಕೆಲವ್ರಿಗೆ ಈ ರೀತಿ ವಡೆ ಶೇಪಲ್ಲಿ ಮಾಡೋದಕ್ಕೆ ಕಷ್ಟವಾಗುತ್ತೆ, ಅಂಥವ್ರು ಹಾಗೆ ಹಿಟ್ಟನ್ನು ತೊಗೊಂಡು ಬಜ್ಜಿ ಬೋಂಡ ರೀತಿಯಲ್ಲೂ ಫ್ರೈ ಮಾಡ್ಕೊಳ್ಬೋದು.
ಯಾವಾಗಲೂ ಉದ್ದಿನಬೇಳೆನ ನೆನೆಸಿ ರುಬ್ಬಿ ವಡೆ ಮಾಡೋದಕ್ಕಿಂತ ಇದು ತುಂಬ ಈಸಿ ಮೆಥಡು. ಇನ್ಸ್ಟೆಂಟಾಗಿ ನೀವು ವಡೆನ ಮಾಡ್ಕೊಳ್ಬೋದು. ಸ್ವಲ್ಪ ಉದ್ದಿನ ವಡೆ ಶೇಪಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜೊತೆಗೆ ರುಚಿನೂ ಅಷ್ಟೇ ಉದ್ದಿನ ವಡೆಗಿಂತ ರುಚಿಯಾಗಿರುತ್ತೆ, ತುಂಬ ಸಾಫ್ಟ್ ಇರುತ್ತೆ. ನಿಮಗೆ ಉದ್ದಿನ ವಡೆ ಮಾಡೋದಕ್ಕೆ ಕೆಲವ್ರಿಗೆ ಕಷ್ಟ ಆಗುತ್ತಲ್ವ, ಇದು ಅಷ್ಟು ಕಷ್ಟ ಆಗಲ್ಲ. ತುಂಬ ಸುಲಭವಾಗಿ ಇಡ್ಲಿ ಜೊತೆ ಈ ವಡೆನ ಮಾಡ್ಕೊಳ್ಬೋದು. ಇಲ್ಲಾಂದರೆ ಚಟ್ನಿ ಜೊತೆ ನಂಚ್ಕೊಂಡು ಸ್ನ್ಯಾಕ್ಸ್ ಥರನೂ ಸಹ ತಿನ್ಬೋದು. ಮೇಲ್ಗಡೆ ಎಷ್ಟು ಗರಿಗರಿಯಾಗಿ ಕಾಣಿಸ್ತಿದೆ ಅಲ್ವ, ಒಳಗಡೆನೂ ಅಷ್ಟೇ ಅಷ್ಟೇ ಸ್ಪಾಂಜಿಯಾಗಿ ತುಂಬ ಸ್ಮೂತಾಗಿ ಬರುತ್ತೆ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸ್ಮೂತ್ ಇದೆ ಅಂದರೆ ಇದು ಪುರಿಯಿಂದ ಮಾಡಿದೆ ಅಂತ ಅನ್ಸೋದೇ ಇಲ್ಲ. ಉದ್ದಿನ ವಡೆಗಿಂತಲೂ ತುಂಬ ಸಾಫ್ಟಾಗಿ ಬರುತ್ತೆ, ಜೊತೆಗೆ ಗರ್ಗರಿಯಾಗೂ ಸಹ ಇರುತ್ತೆ. ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಳ್ಬೋದು ಈ ವಡೆನ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.